ನಿಮಗೆ ನಮಸ್ಕಾರ. ಕರ್ನಾಟಕದ ಮುಖ್ಯಮಂತ್ರಿಯಾದ ಬಸಪ್ಪ ಉಳ್ಳಾಗಡ್ಡಿಯವರು ನಮ್ಮ ಊರಿಗೆ ಬರುತ್ತಿದ್ದಾರೆ. ನಾವು ಚಪ್ಪಾಳೆ ಮೂಲಕ ಸ್ವಾಗತ ಮಾಡೋಣ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏ ಅಪ್ಪ, ಹೇಳ್ರಿ ಸರ, ಹೇಳ್ರಿ ಸರ, ಹೇಳ್ರಿ. ಹೇಳ್ರಿ ಸರ, ಹೇಳ್ರಿ ಸರ.
ಏ ಟಪ್ಪಿಗೆ ಹಾಕ್ಲೇ, ಟಪ್ಪಿಗೆ ಹಾಕಲ್ಲ, ಟಪ್ಪಿಗೆ ಹಾಕು. ನಮಸ್ಕಾರ ನಮಸ್ಕಾರ. ಇಲ್ಲಿ ಮುಂದೆ ಕೂತಂತ ಆಯಿಗಳಿಗೆ ನಮಸ್ಕಾರ, ಅಲ್ಲಿ ಕೂತಂತ ಮುದ್ದೆಗಳಿಗೆ ನಮಸ್ಕಾರ, ಅಲ್ಲಿ ಕಂಪ್ಯೂಟರ್ ಮ್ಯಾಗ ಕೂತ ಅಣ್ಣಗಳಿಗೆ ನಮಸ್ಕಾರ, ಆ ಕಡೆ ಕೂತಂತ ಅಕ್ಕಗಳಿಗೆ ನಮಸ್ಕಾರ, ಹಿಂದೆ ಕೂತಂತ ಟೀಚರ್ಸ್ಗಳಿಗೆ ಹಿರಿಯರಿಗೆ ನಮಸ್ಕಾರ, ಮುಂದೆ ಕೂತಂತ ಮಕ್ಕಳಿಗೆ ನಮಸ್ಕಾರ, ಅಣ್ಣ ನಿಮಗೂ ನಮಸ್ಕಾರ, ಎಲ್ಲರಿಗೆ ನಮಸ್ಕಾರ. ಸರ ಸರ ಎಲ್ಲೋದ್ರಿ ಸರ?
ನಾ ಇಲ್ಲೇ ಇದ್ದೀನಿ, ಹೇಳ್ರಿ.
ಇವ್ ಅದನಲ್ರಿ ಸರ, ಇವ ರೀ.
ಹಾ, ಇವ ಅದನಲ್ರಿ, ಇವ ರೀ.
ನಾನ್ ಸಿ ಎ ರೀ ಇವ ರೀ, ನಾನ್ ಸಿ ಎ ರೀ.
ಹಾ.
ಸರ, ಸಿ ಎ ರೀ, ಪಿ ಎ.
ಸಿ ಎಂ ನಾನು, ನೀನ?
ನೀವೇ ರೀ.
ಸರಿ ಇಂದಕ್ಕ. ಇವ ಅದಾನಲ್ರಿ ಸರ, ನಾನು ಪಿ ಎ ರೀ.
ಹಾ ರೀ.
ಏ ಎಲ್ಲೋದ್ರಲ್ಲ, ಇಲ್ಲಿ ಬರ್ರಿ ಸರ. ಇವ್ರಿಬ್ರು ಅದಾರಲ್ರಿ, ನಾನು ಬಾಡಿ ನಾನು ಬಾಡಿ ಪಾರ್ಟ್ಸ್ ರೀ.
ಹಾ, ಇವ್ರಿಬ್ರು ಆರಲ್ರಿ. ಹಾ.
ಸರ, ಬಾಡಿ ಪಾರ್ಟ್ಸ್
लेकिन एक सेकंड।
ಅಲ್ರಿ, ಬಾಡಿ ಗಾರ್ಡ್ಸ್ ರೀ.
ಸಿ ಎಂ ನಾನು, ನೀನು?
ನೀವೇ ರೀ.
ಕೋಚ ನಾನು ಕೇಳ್ಯಾರ, ನಿನಗೆ ಕೇಳ್ಯಾರ?
ನಿಮಗೆ ರೀ.
ಸರಿ ಇಂದಕ್ಕ, ಬರೀ ಆಟ ಆಡ ಬರ್ತೀಯಲ್ಲ ಮಗನ.
ಆಯ್ತ್ರಿ ಸರ್, ಕುಂದ್ರಿ.
ಇವ್ರಿಬ್ರು ಎಸ್ ಏ ಪಿ ಎ, ನನ್ನ ಕುರ್ಚಿ ಎಲ್ಲದಲೇ?
ಸರ, ಇದಾರಿ.
ಹಾ, ನಾ ಇಂಥ ಕುರ್ಚಿ ಮ್ಯಾಗ ಕುಂದ್ರಲ್ಲ ಅಲೆ.
ಸರ, ಅವರೇ ಇಟ್ಟಾರಿ, ನಾವೇನ್ ಮಾಡಮ್ರಿ?
ಓ ಸರ, ನಮ್ಮ ಊರಾಗ ಇಂಥವ್ರಿ ಕುರ್ಚಿನ ಇರ್ಲಕ್ ಕುಂದ್ರಿ.
ಆಯ್ತು ತಗೋರಿ, ನೀವು ಹೇಳ್ತೀವಿ ಅಂದ್ರೆ ಕುಂದಿರ್ತೀವ್ರಿ. ಏ ಪಿ ಎ ನೋಡ್ಲಿ, ಇದು ಕರ್ ಕರ್ ಕಲ್ಲಕತ್ತದ, ನನ್ನ ಪ್ಯಾಂಟ್ ಗಿಂಟ್ ಹರಿದಿತ್ತು.
ಸರ, ಹರಿದ್ರು ಕಾರ್ನಾಗ ಇನ್ನೊಂದ್ ಜೋಡಿ ತಂದಿನ್ನಾರಿ.
ಲೇ ಮಗನ, ಅಂತದೆಲ್ಲ ಮಂದಿ ಮುಂದೆ ಹೇಳ್ತಾರ ಅಲ್ಲಿ.
ಓ ಸರ, ನಾ ನಿಮ್ಗೆ ಇಂಟರ್ವ್ಯೂ ತಗೋತೀನ್ರಿ.
ಏ ಪಿ ಎ ಬಾರ್ಲಿ ಇಲ್ಲಿ.
ಏನ್ರಿ ಸರ?
ಇಂಟರ್ವ್ಯೂ ಅಂದ್ರೆ ಏನ್ಲೇ?
ಅದ ರೀ ಸರ, ಸಂದರ್ಶನ ರೀ.
ಹಾ, ಸಂದರ್ಶನ ರೀ. ಹಾ ತೋರಿ.
ನೀವ್ ಎಲ್ಲಿ ಹುಟ್ರಿ?
ನಾ ರೀ ಏ
ಸರ ಸರ ಅವ್ರ ದವಾಖಾನೆ ಹುಟ್ಟಾರಿ.
ಇಲ್ಲಿ ಬಾರ್ಲಿ.
ಏನ್ರಿ ಸರ?
ನಾ ಎಲ್ಲಿ ಹುಟ್ಟಿನ ನೋಡಿ ಏನ್ಲೇ ನೀ?
ಇಲ್ರಿ.
ಮತ್ತ ಕೋಚ ನನಗ್ ಕೇಳ್ಯಾರ, ನಿನಗ್ ಕೇಳ್ಯಾರ?
ನಿಮಗೆ ರೀ.
ಸೇಮ್ ನಾನು, ನೀನು?
ನೀವೇ ರೀ.
ಮತ್ತ ಆಟಕ್ ಬರ್ತಿ? ಸರಿ ಅದಕ್ಕ ನಾ ರೀ ನಾ ಭಾರತದಾಗ ಹುಟ್ಟೀನ್ರಿ.
ಹಾ ರೀ. ಅದೇ ನೀವು ಭಾರತದಾಗ ಹುಟ್ರಿ, ಇಂಡಿಯಾದ ಇದು ಹೊರಗಿನ ದೇಶದಾಗ ಹುಟ್ರಿ ಅಂತ ಕೇಳಿ.
ಏ, ನಾ ಭಾರತ ತಾಯಿಯ ಮಗ, ನಾ ಭಾರತದಾಗ ಹುಟ್ಟಿನಿ.
ಆಯ್ತು ಸರ್, ಕುಂದ್ರಿ. ನಾ ಏನ್ ಹತ್ತದಕ್ಕೆ ಸಿಟ್ಟಿಗೆ ಏರಕ್ರಿ ಸರ್. ನಾನು ನಿಮ್ಗೆ ಜನರಲ್ ಕ್ವಶನ್ ಕೇಳ್ತೇನ್ರಿ.
ಏ ಪಿಯ ಬಾರ್ಲೆ ಇಲ್ಲಿ.
ಏನ್ರಿ ಸರ?
ಜನರಲ್ ಕ್ವಶನ್ ಅಂದ್ರೆ ಎಲ್ಲಿ?
ಅದೇ ರೀ ಸರ, ಸಾಮಾನ್ಯ ಜ್ಞಾನ.
ಹಾ, ಸಾಮಾನ್ಯ ಅಧ್ಯಯನ್ರಿ. ಹಾ, ಕೇಳ್ರಿ.
ಇದು ಚಂದ್ರ ಮ್ಯಾಗ ಫಸ್ಟ್ ಕಾಲ್ ಇಟ್ಟ ಯಾವ್ರಿ?
ಏ ಚೊಕ್ಕೊಳ್ಳಿ, ನಿಮಗೆಲ್ಲ ಗೊತ್ತದಲ್ಲ, ಹೇಳ್ರಿ ನೋಡಮಿ. ಏ ಪಿಯ ಬಾರ್ಲೆ ಇಲ್ಲಿ.
ಏನ್ರಿ ಸರ?
ಯಾರ್ಲೆ ಕಾಲಿಟ್ಟವ್ರು?
ನನಗ ಗೊತ್ತಿಲ್ರಿ.
ಏ ಹೇಳಲ್ಲ, ಹೆಂಗ್ಯಾಕ್ ಮಾಡ್ತೀನಿ ನೀನು? ಪಗಾರ ಹೆಚ್ಚು ಮಾಡ್ತೀನಿ ಹೇಳು.
ಆಯ್ತ್ರಿ ಸರ. ಸರ, ನೀಲ್ ಆರ್ಮಸ್ಟ್ರಾಂಗ್ ರೀ.
ಹಾ, ಹೇಳು. ಅದೇ ರೀ ಅಮ್ಮ ಸ್ಟ್ರಾಂಗ್ ರೀ.
ಸರ, ಅಮ್ಮ ಸ್ಟ್ರಾಂಗ್ ಅಲ್ರಿ, ನೀಲ್ ಆರ್ಮಸ್ಟ್ರಾಂಗ್ ರೀ.
ಸಿ ಎಂ ನಾನು, ನೀನು ಮತ್ತ ಅಡ್ಡಾಕ್ ಬರ್ತಿ?
ನೀವೇ ರೀ. ಸರ, ನೀವೇ ಕೇಳಂದ್ರಿ ಹೇಳ, ಹಿಂಗ್ಯಾಕ್ ಮಾಡ್ತೀರಿ ಸರ?
ಆ, ಸರಿ ಅದಕ್ಕ ಅದೇ ರೀ, ಯಾವ್ದ ಸ್ಟ್ರಾಂಗ್ ರೀ, ಬೇರೆ ಕೇಳಿದ್ ಬ್ಯಾಡ್ರಿ.
ಚಂದ್ರ ಮ್ಯಾಗ ಎರಡನೇ ಕಾಲ್ ಇಟ್ಟ ಯಾವ್ರಿ?
ಎರಡನೇ ಕಾಲ ನಾ ಇಡ್ಲಕ್ ಬರ್ತದೇನ್ರಿ ಹೋಗಿ? ಎರಡನೇ ಕಾಲು ಅವನೇ ಇಟ್ಟಿರ್ತಾನ್ರಿ. ಅಂತ ಕೇಳಿದ್ರಿ ಸಣ್ಣ ಸಣ್ಣ ಚೊಕ್ಕೋಳ ಕೇಳ್ದಂಗ.
ಆತ, ಅದು ಹೊಲಕ್ ಬಿಡ್ರಿ. ಮೂರನೇ ಕ್ವಶನ್, ನಿಮ್ ಗೌರ್ಮೆಂಟ್ ಯಾವ ನಡ್ದದ್ರಿ?
ಹಾ ರೀ. ಏ ಪಿ ಬರ್ಲಿ ಇಲ್ಲಿ.
ಏನ್ರಿ ಸರ?
ಗೋರ್ಮೆಂಟ್ ಅಂದ್ರೆ ಎಲ್ಲಿ?
ಅದೇ ರೀ ಸರ, ಸರ್ಕಾರಿ.
ಹಾ, ಸರ್ಕಾರಿ ನಮ್ ರಾಮ್ ಭರೋಸ್ ಮ್ಯಾಗ ಎಲ್ಲ ನಡದ್ರಿ.
ಹಾ, ರಾಮ್ ಭರವಸೆ ಅಂದ್ರಿ?
ಇಲ್ಲ ಅದಾನಲ್ರಿ, ಇಲ್ಲ ಅದಾನಲ್ರಿ ಇವ ನಮ್ ರಾಮ್ ರೀ. ಇವನ ಹೆಸರು ರಾಮ್ ಅಂತ್ರಿ. ಇವ ತಂದ ಪಾಯಿಲ್ ಮುಂದೆ ಇಡ್ತಾನ್ರಿ. ಬಟ್ ಹೊತ್ತದ ಅಟ್ಟೆ ನನ್ ಕೆಲಸ ರೀ.
ಅವ ರಾಜನೇ ಮಾರ್ಬೇಕಂತ ಪೈಲ್ ಇಡ್ತಾನ, ನೀವು ಇದು ಸಹಿ ಹಾಕ್ತೀರೇನ್ರಿ?
ಹ್ಞೂ ರೀ, ಅದೇನ್ ದೊಡ್ಡ ಆಗದ್ರಿ.
ಮಂದಿ ಬೂಟ್ಲಿ ಹೊಡ್ಯಾಕ ಇವ ಸೈನ್ ಹಾಕದಕ್ ಸುದ್ದ ಆತದ.
ಏನಂದ್ರಿ?
लेकिन एक सेकंड।
ಏನೋ ಅಂದಿಲ್ರಿ.
ಏ ತಂಬಾಕ್ ತರ್ಲೆ ತಂಬಾಕ.
ಸರ, ಇಲ್ರಿ, ಅದೇ ಮರ್ತು ಬಂದಿನ್ರಿ.
ಪಿ ಅದಕ್ಕ ಆಗ್ಬೇಕ್ ಮಗನ. ಏ ತಂಬಾಕ್ ನಿಂಬಲ್ಲಿ ಯಾರ ಬಲ್ಲಿ ಆದ್ರಲ್ರಿ? ಹಾ ಕೇಳ್ರಿ, ಮತ್ತೇನ್ ಕೇಳನ್ರಿ ಈಗ ರೀ, ಹೇಳ್ರಿ. ಮತ್ತೇನ್ರ ಕೇಳ ಕೇಳ್ರಿ.
ಈ ಕಲ್ಯಾಣಿ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ? ಈ ಕಲ್ಯಾಣಿ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ತಂಬಾಕು ಬಾಯಾಗ ಹಂಗೆ ಕೇಳ್ತ ನೀನು.
ಸರ ಈ ಕಲ್ಯಾಣಿ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಹ್ಮ್, ಮತ್ತೇನ್ ಕೇಳೋದ್ರ ಕೇಳ್ರಿ. ಕುಂದ್ರ ಕೇಳ್ರಿ.
ಆ ಕುಂದ್ರಿ.
ಯಪ್ಪ ಟಕ್ಕ ಇರ್ಲಿ, ಅಪ್ಪ ಟಕ್ಕ ಮುರ್.
ಸರ ಹೇಳ್ರಿ, ಸರ ಹೇಳ್ರಿ, ಸರ, ಸರ ಹೇಳ್ರಿ.
ಏ ಕುರ್ಚಿ ತಗೋ ಯಾರ್ಲೆ? ಯಾರ್ ತೆಗ್ದ್ರಿ ಹೇಳ್ತೀರಿಲ್ಲ?
ಸರಿ ವಾರಿ ಸರ, ಯಾರ ಇರ್ಲಕ್ ನೀವು
ಮತ್
ಸರ
ಕುಂದ್ರಿ.
ಮಕ್ಕಳ ನಿಮ್ದು ಇಬ್ಬರದು ಆರು ತಿಂಗಳು ಪಗಾರ ಕಟ್ ಮಾಡ್ತೀನಿ.
ತಾಸುದು ಪಗಾರ ಕೊಟ್ರಿ ತೋರಿ.
ಏನಂದ್ರಿ?
ಏನೋ ಇಲ್ರಿ.
ಆ ಮತ್ತೇನ್ರಿ ಕೇಳ ಕೇಳ್ರಿ ಈಗ ರೀ.
ಈ ಕಲ್ಯಾಣಿ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಏ ಟೊಪ್ಪಿ ಹಾಕಲೆ. ಹಾ ರೀ.
ಈ ಕಲ್ಯಾಣಿ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ? ನಿಮ್ ಸರ್ಕಾರ ಏನೇನ್ ಮಾಡ್ಯದ್ರಿ?
ಏ ನಮ್ ಸರ್ಕಾರ ಏನೇನ್ ಮಾಡದ್ರಿ? ನಮ್ ಇವ ಹೇಳ್ತಾನ್ರಿ ನಮ್ ಪೇರಿ. ಹೇಳಲ್ಲ ಪಿಯ.
ಸರ, ಇವ್ರು ಕೇಳಿದ್ರೆ ನಿಮ್ಗೆ ಹುಚ್ಚ ಹಿಡಿತಿದ್ರಿ. ಇವ್ರೆಲ್ಲ ನೂರ ಎಂಟವ್ರಿ.
ಹೇಳುವ.
ಮೊದಲನೇದು ದಾರು ಕುಡಿಯೋರಿಗೆ ದಾರು ಅಂಗಡಿ ಮಾಡ್ಯಾರ. ಎರಡನೇದು ಇದ್ದಿದ್ ಕುಣಿ
रुको जरा, सबर करो।
ಮುಚ್ಚಾರ, ಮುಚ್ಚಿದ ಕುಣಿ ತೆಗದಾರ.
ಸತ್ತರಿಗೆ ಬದುಕ್ಸ್ಯಾರ, ಹೌದು, ಸತ್ತರಿಗೆ ಸತ್ತ ಸತ್ತರಿಗೆ ಬದುಕ್ಸ್ಯಾರ, ಬದುಕ್ಸ್ಯಾರ ಸಾಯ ಹೊಡ್ದಾರ. ನಾಲ್ಕನೇದು, ಮುಂದಕ್ಕೆ ಹೋದಾರ ಹಿಂದಕ್ಕೆ ಹೋಗ್ತಾರ, ಹಿಂದಕ್ಕೆ ಹೋದಾರ ಮುಂದಕ್ಕೆ ಹೋಗ್ತಾರ.
अभी मजा आएगा ना भिड़ो।
ಏ ಸಾಕು ಬಿಡಿ, ಏನ್ ಹೇಳ್ಬೇಕಂತ ನಾನು ಮರ್ಯಾದೆ ಕಳ್ಬೇಕಂತ ಮಾಡಿ ನಮಗನ ಒಂದೇ ಒಂದ.
ಆಯ್ತ್ರಿ ಸರ್.
ಆ ಕೇಳ್ರಿ, ಮತ್ತೇನ್ರ ಕೇಳೋನ್ ಕೇಳ್ರಿ ನಿಮ್ ಕ್ವಶನ.
ಕಾಲೇಜ್ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಏ ಟೆಪ್ಪಿಗೆ ಹಾಕಲೆ. ಕಲ್ಲಾಳಿ ಜನತೆಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಮುಂದಿನ ಸರ್ತಿ ನಮ್ಮ ಪಾರ್ಟಿಗೆ ಓಟ್ ಹಾಕಬೇಕು. ಓಟ್ ಹಾಕಿದ್ರೆ ಎಲ್ಲರಿಗೆ ಎಲ್ಲಾ ಫ್ರೀ. ಅಣ್ಣಗಳೇ, ನಿಮ್ಮ ಮೊಬೈಲ್ ಫ್ರೀ. ದಿನ ಎರಡ್ ಕಪ್ ಚಾ ಫ್ರೀ ಕುಡಿಲಕ. ಏ ಮುತ್ಯ, ನೀನು ರುಂಬಾಲ್ ಫ್ರೀ. ಓ ಕಾಕ, ನಿಮ್ಗೆ ಲುಂಗಿ ಫ್ರೀ, ಲುಂಗಿ. ಓ ಚಕ್ಕೋಳೆ, ನಿಮ್ಗೇನ್ ಬೇಕು? ನಿಮ್ಮ ಸೈಕಲ್ ಫ್ರೀ. ಎಲ್ಲರಿಗೆ ಎಲ್ಲಾ ಫ್ರೀ.
ಆಯ್ತು ಸರ್, ಕುಂದ್ರಿ.
ಮುಂದಿನ ಸ ಮುಂದಿನ ಸರ್ತಿ ನಮ್ಮ ಪಾರ್ಟಿಗೆ ಓಟ್ ಹಾಕ್ತಿಲ್ಲ? ಹಾಕ್ಲಿ, ಹಾಕ್ತೀರ ಇಲ್ಲ?
ಹಾಕಲ್ಲ, ಕುಂದ್ರಿ.
ಏ ಕು- ಏ ಕುರ್ಚಿಡ್ರು ಮತ್ ನಾ ಟಂಕ ಮುರಿದಿಡ್ಬೇಕಂತ ಮಾಡ್ತಿರ್ಲೇ ನಿಮಗ್. ನಿಮ್ಗ ನಾ ಇಟ್ಕೊಂಡಿದ್ದಕ್ಕೂ ಸ್ವಾರ್ಥಕ ಆಯ್ತು ಮಕ್ಕಳೇ ನಿಮಗ.
ಸರ್, ಅವ್ರಿಗೆ ಏನು ಬೈತೀರಿ? ನಾ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಹೇಳ್ರಿ.
ಆ ಕೇಳೋ ಮಾರಿ, ನೀ ಬಡ ಬಡ ಕೋಶ ನೀನು.
ಈ ಪೆಟ್ರೋಲ್ ರೇಟ್ ಹೆಚ್ಚಾಗದ, ಅದಕ್ಕೆ ಮಂದಿ ನಿಮ್ಮ ಮ್ಯಾಗ ಹೊಯ್ಕೊಳಕತ್ತಾರ, ಅದಕ್ಕೆ ಏನ್ ಹೇಳ್ತೀರಿ?
ಓ ಏ ಎಲ್ಲ ಫ್ರೀ ಕೊಡ್ತೀವಲ್ಲ ಮಾರೇ, ಅದು ಫ್ರೀ ಕೊಡ್ಲಾಕ ರೊಕ್ಕ ಬೇಕಿಲ್ಲ ನಮಗ?
ಸರ ಸರ, ಮೇಡಮ್ ಅರ ಸಿಟಿ ಫೋನ್ ಹಚ್ಚಕತ್ತಾರ, ಮನೆಗೆ ಹೋಗ್ಲಿಕ್ಕ ನೀವು ಚಡ್ಡ ಕೈದ ಹೊಡಿತಾರ ನೋಡ್ರಿ.
ಅದೊಂದು ಫ್ರೀ ಮಾಡ್ಬಿಡ್ಬೇಕ್ರಿ.
ಯಪ್ಪ, ಮೊದಲೇ ಹೇಳ್ಬೇಕಿಲ್ಲ ಒಲೆ.
ಸರ ಸರ ಕ್ವಶನ್ ಕೇಳಕತ್ತೀರಿ, ಅದಕ್ಕ ನಾ ಹೇಳಿಲ್ಲ ನಿಮ್ಗ್ರಿ.
ಮನೆ ಹೋಗ ಕಾಲ್ ಮಾಡ್ತಾವ, ಹೊಡಿತಾವ ಒಲೆ, ನನ್ನ ಕಾಲ್ ಮುರಿತಾವ.
ಸರ್, ಇನ್ನೊಂದೆರಡು ಪ್ರಶ್ನೆ ರೀ.
ಏ ಮಾರೇ, ನಿನ್ ಪ್ರಶ್ನೆ ತಂದು ಅಲ್ಲೇ ಇಟ್ಕೋ. ಮತ್ತೆ ಅಂದ್ರೆ ಬರ್ತೀನಿ, ಮಾತ್ ಕೇಳಾಕತ್ತಿ.
ಆಯ್ತು ತಗೋರಿ.
ಬಂದೆ ಬಂದೆ, ಅವು ಇಲ್ಲೇ ಇಲ್ಲೇ ಮನೆ ಮೇಲೆ ಬರ್ಬೇಡ, ನೀ ಏನ್ ಬರ್ಬೇಡ. ಬಂದೆ, ಇಲ್ಲೇ ಬಂದೆ.